ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ. ನಾನಿಲ್ಲಿ ಇವತ್ತು ಸೂಪರ್ ಸಾಫ್ಟಾಗಿ ರವೆ ಉಂಡೆ ಹೇಗೆ ಮಾಡ್ತೀನಿ ನಾನು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಮೊದಲಿಗೆ ಒಂದು ಕಡಾಯಿನ ಇಟ್ಕೊಂಡು ಗೋಡಂಬಿ ದ್ರಾಕ್ಷಿ ಎರಡನ್ನೂ ತುಂಬ ಚೆನ್ನಾಗಿ ಹುರ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೋಬೇಕು. ಗ್ಯಾಸ್ ಉರಿನ ಯಾವುದೇ ಸಿಹಿ ತಿಂಡಿನ ಮಾಡಬೇಕಾದ್ರೂ ಅಷ್ಟೇ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬಾರ್ದು, ಎಲ್ಲ ಲೋ ಫ್ಲೇಮಲ್ಲೇ ಇಟ್ಕೊಂಡು ತಿಂಡಿನ ಮಾಡ್ಕೋಬೇಕು. ಸಿಹಿ ತಿಂಡಿ ಅಷ್ಟೇ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಗೋಡಂಬಿನ ಮತ್ತು ದ್ರಾಕ್ಷಿನ ಚೆನ್ನಾಗಿ ಹುರ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಗೋಡಂಬಿ ಮತ್ತು ದ್ರಾಕ್ಷಿ ಕಲರ್ ಚೇಂಜ್ ಆಗಬೇಕು, ಮತ್ತು ದ್ರಾಕ್ಷಿ ಬಂದು ದಪ್ಪ ಆಗಬೇಕು, ಆವಾಗ ನೀಟಾಗಿ ಆಗಿರುತ್ತೆ ಅಂತ. ಏನು ಹುರ್ಕೊಂಡು ಎತ್ತಿಟ್ಕೊಂಡಿದ್ವಿ ನೋಡಿ, ಅದೇ ತುಪ್ಪ ಉಳ್ಕೊಂಡಿರುತ್ತಲ್ಲ, ಅದೇ ತುಪ್ಪಕ್ಕೆ ರವೆ 1 ಕಪ್ಗಿನ್ನ ಸ್ವಲ್ಪ ಕಡಿಮೆ ಆಗುವಷ್ಟು ಒಂದು ರವೆನ ತೊಗೊಂಡಿದ್ದೀನಿ. ಇದು ನಾವು ರವೆ ಚೂಸ್ ಮಾಡ್ಕೊಳ್ಳೋದ್ರಲ್ಲಿ ನಾವು ನೋಡಿಕೊಂಡು ಚೂಸ್ ಮಾಡ್ಕೋಬೇಕು. ಚಿರೋಟಿ ರವೆ ಅಂತ ಬರುತ್ತಲ್ಲ ನೋಡಿ, ಆ ರವೆನ ಯೂಸ್ ಮಾಡ್ಕೋಬೇಕು. ಚಿರೋಟಿ ರವೆ ತೊಗೊಂಡು ಅದ್ರ ಘಮ ಹಸಿ ವಾಸನೆ ಎಲ್ಲ ಹೋಗೋವರೆಗೂ, ಘಮ ಬರೋವರೆಗೂ ನೀಟಾಗಿ ಹುರ್ಕೋಬೇಕು. ಅದ್ರ ಜೊತೆಗೆ ನಾನು ಇಲ್ಲಿ ಸಕ್ಕರೆನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. 1 ಕಪ್ ಆಗುವಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. ಆ ಸಕ್ಕರೆನ ಹಾಕೊಂಡು ಹುರ್ಕೋಬೇಕು ಅದನ್ನು ನೀಟಾಗಿ. ಏನಂತ ಅಂದರೆ ರವೆನ ಒಂದು 5-10 ನಿಮಿಷನಾದರೂ ಲೋ ಫ್ಲೇಮಲ್ಲಿ ನೀಟಾಗಿ ಹುರ್ಕೋಬೇಕು. ತಳ ಹಿಡ್ಕೊಳ್ದೇ ಇರೋ ಥರ ನಾವು ಕೈ ಆಡಿಸ್ತಾನೆ ಇರಬೇಕು. 1 ಕಪ್ ಸಕ್ಕರೆನ ತೊಗೊಂಡು ನಾನು ಅದಕ್ಕೆ ಹಾಕೋತಾ ಇದ್ದೀನಿ. ಇದನ್ನು ಸಕ್ಕರೆನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಪುಡಿ ಮಾಡಿಟ್ಕೊಂಡು 1 ಕಪ್ಗೆ 1 ಕಪ್ಪು ಸಕ್ಕರೆ ಆ ಥರ ಮೆಷರ್ಮೆಂಟಲ್ಲಿ ತೊಗೊಂಡಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ತಾ ಬರಬೇಕು. ಅದನ್ನು ಅಷ್ಟೇ ಒಂದು 5 ನಿಮಿಷ ಅಷ್ಟು ಮಿಕ್ಸ್ ಮಾಡ್ತಾನೆ ಇರಬೇಕು.
ನೀಟಾಗಿ ಚೆನ್ನಾಗಿ ಹುರ್ಕೋಬೇಕು.
ತುಂಬ ಚೆನ್ನಾಗಿ ಹಿಡ್ಕೊಳ್ಳುತ್ತೆ, ಎರಡೂ ಕೂಡ ಬ್ಲೆಂಡ್ ಆಗುತ್ತೆ.
ಇದನ್ನು ಅಷ್ಟೇ ಒಂದು 5-10 ನಿಮಿಷ ನೀಟಾಗಿ ಹುರ್ಕೋಬೇಕು. ಅದಾದಮೇಲೆ ನಾನು ಅದಕ್ಕೆ ಸ್ವಲ್ಪ ತುಪ್ಪನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ತುಪ್ಪನೂ ಅಷ್ಟೇ ಒಂದು ಮೀಡಿಯಮ್ ಕಪ್ಪಲ್ಲಿ ನಾನು 1 ಕಪ್ ತುಪ್ಪನ ತೊಗೊಂಡಿದ್ದೀನಿ. ಅದನ್ನು ಮಿಡಲಲ್ಲಿ ಹಾಕ್ಕೊತಾ ಬರಬೇಕು. ಅದನ್ನು ನೀಟಾಗಿ ಯಾವ ಥರ ಅಂತಂದರೆ ಅದನ್ನೆಲ್ಲ ಹೊಂದ್ಕೋಬೇಕು, ಆ ಥರ ಹುರ್ಕೊಬರ್ಬೇಕು. ಎಲ್ಲ ಲೋ ಫ್ಲೇಮಲ್ಲೇ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪ ಸಕ್ಕರೆದು ಸ್ವಲ್ಪ ಗಂಟು ಗಂಟು ಥರ ಕಾಣಿಸ್ತಿದೆ ಅಲ್ವಾ, don't worry, ಅದೆಲ್ಲ ಮೆಲ್ಟ್ ಆಗಿಬಿಡುತ್ತೆ. ನೀವು ತಲೆಗೆ ಇಡ್ಸ್ಕೊಳಕ್ಕೆ ಹೋಗಬೇಡಿ, ಅದು ಮಾಡ್ತಾ ಮಾಡ್ತಾನೆ ಅದು ಇದಾಗ್ಬಿಡುತ್ತೆ. ಅದು ಅದ್ರ ಶಾಖಕ್ಕೇ ಬ್ಲೆಂಡ್ ಆಗ್ತಾ ಹೋಗುತ್ತೆ. ನಾನಿಲ್ಲಿ 1 ಕಪ್ ಆಗುವಷ್ಟು, 1 ಕಪ್ಗಿನ್ನ ಕಡಿಮೆ ಆಗುವಷ್ಟು ಕೊಬ್ಬರಿನ ತೊಗೊಂಡಿದ್ದೀನಿ. 1 ಕೊಬ್ಬರಿ ತೊಗೊಂಡಿದ್ದೀನಿ ಮೀಡಿಯಮ್ ಸೈಜ್ದು. ಹಾಗೆ ಆ ಕೊಬ್ಬರಿನೂ ಕೂಡ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನು ಇಲ್ಲಿ ಒಂದು ಕೊಬ್ಬರಿನ ತುರ್ಕೊಂಡು ಸ್ವಲ್ಪನೇ ಮಿಕ್ಸರ್ ಗ್ರೈಂಡರಲ್ಲಿ ಪುಡಿ ಮಾಡ್ಕೊಂಡಿದ್ದೀನಿ. ಆವಾಗ ನಮ್ಮ ಬಾಯಿಗೆ ಅದು ಸರಿಯಾಗಿ ಇದು ಸಿಗೋದಿಲ್ಲ, ಎಲ್ಲ ಟೇಸ್ಟು ಕೂಡ ಒಟ್ಟಿಗೆ ಒಮ್ಮೆಲೇ ಸಿಗುತ್ತೆ. ಈ ಥರ ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ಇದನ್ನು ಅಷ್ಟೇ ಮಿಕ್ಸ್ ಮಾಡಿಕೊಂಡು ಒಂದು 5 ಮಿನಿಟ್ಸ್ ಅಷ್ಟು ಮಿಕ್ಸ್ ಮಾಡ್ಕೋಬೇಕು. ಅದ್ರದ್ದು ಘಮ ಮತ್ತು ಎಣ್ಣೆ ಎಲ್ಲ ಬಿಟ್ಕೊಳ್ಳುತ್ತೆ ಅದಕ್ಕೆ, ರವೆಗಾಗಿರ್ಬೋದು ಸಕ್ಕರೆಗಾಗಿರ್ಬೋದು ಏನು ನಾವು ಮಾಡ್ತಾಯಿದ್ದೀವಿ ಅದರಿಂದ. ಈ ಥರ ಮಾಡ್ಕೊಳ್ಳೋದ್ರಿಂದ ನಿಮಗೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಸಿಗುತ್ತೆ. ನಾನಿಲ್ಲಿ 1 ಸ್ಪೂನ್ ಆಗುವಷ್ಟು ಏಲಕ್ಕಿ ಪೌಡರ್ನ ನಾನು ಯೂಸ್ ಮಾಡ್ಕೋತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಏನು ಗೊತ್ತಾ, ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಏಲಕ್ಕಿ ಫ್ಲೇವರ್ ಇರೋದ್ರಿಂದ ಅಂತೂ ತುಂಬ ಟೇಸ್ಟಿಯಾಗಿ ಬರುತ್ತೆ. ನಾನಿಲ್ಲಿ ಏಲಕ್ಕಿ ಪೌಡರ್ನ ಮಾಡಿಟ್ಕೊಂಡಿರ್ತೀನಿ. ಯಾವ ಥರ ಅಪ್ಪ ಅಂತ ಅಂದರೆ, ಸ್ವಲ್ಪ ಏಲಕ್ಕಿ, ಸ್ವಲ್ಪ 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 ಸಕ್ಕರೆನ ಹಾಕ್ಕೊಂಡು ಮಿಕ್ಸಿನಲ್ಲಿ ಪುಡಿ ಮಾಡಿಟ್ಕೊಂಡ್ರೆ ಅದು 1 ವೀಕ್ ಆಗಿರ್ಬೋದು, ಒಂದು 15 ಡೇಸ್ ಆಗಿರ್ಬೋದು ಇಟ್ಕೊಂಡು ಮಾಡ್ಕೋಬೋದು. ಅವಾಗಿದ್ದು ಅವಾಗೆ ಬೇಕಾದರೂ ಮಾಡ್ಕೋಬೋದು. ನಾನು ಈ ಥರ ಮಾಡಿಟ್ಕೊತೀನಿ, ಆವಾಗ ಜಾಸ್ತಿ ರಿಸ್ಕ್ ಆಗೋದಿಲ್ಲ. ನಾನಿಲ್ಲಿ ಒಂದು ಅರ್ಧ ಲೋಟ ಆಗುವಷ್ಟು ಹಾಲನ್ನ ಎತ್ತಿಟ್ಕೊಂಡಿದ್ದೀನಿ. ಅಂತಂದರೆ ಹಾಲನ್ನ ಕಾಯಿಸ್ಬಿಟ್ಟು ಆರಿಸಿ ನಾನು ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡು ಆಮೇಲೆ ತೊಗೊಂಡಿದ್ದೀನಿ. ನೀವು ಬೇಕಂತಂದರೆ ಎಳ್ನೀರು ಹಾಕ್ಕೊಂಡು ಬೇಕಾದರೆ ಉಂಡೆನ ಕಟ್ಕೋಬೋದು. ಎಳ್ನೀರು ಕೂಡ ತುಂಬ ಚೆನ್ನಾಗಿರುತ್ತೆ. ಏನು ಸಕ್ಕರೆ ಇದಾಗಿತ್ತು ನೋಡಿ, ಇದರಲ್ಲಿ ನಾವು ಹಾಲು ಹಾಕಿದ್ಮೇಲೆ ಎಲ್ಲ ಅದು ನೀಟಾಗಿ ಕರ್ಕೊಂಬಿಡುತ್ತೆ. ನಾವು ಎಷ್ಟು ಬೇಕು ಅಷ್ಟನ್ನು ಹಾಲನ್ನ ತೊಗೊಂಡು, ಅರ್ಧ ಕಪ್, ನಾನು ಅರ್ಧ ಲೋಟ ಅಂತ ಹೇಳಿದ್ನಲ್ಲ, ಅಷ್ಟು ತೊಗೊಳೋದಿಲ್ಲ ಆ್ಯಕ್ಚುಲಿ ಹೇಳಬೇಕು ಅಂತ ಅಂದರೆ. ನಾವು ಎಷ್ಟು ನೋಡಿಕೊಂಡು ಅದ್ರ ಮೇಲೆ ನಾವು ಮಿಕ್ಸ್ನ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಮಿಕ್ಸ್ ಮಾಡ್ತಾನೇ ಇರಬೇಕು. ಅದರಿಂದ ತುಂಬ ಚೆನ್ನಾಗಿ ಬರುತ್ತೆ. ಏನು ತುಪ್ಪ ಉಳ್ಕೊಂಡಿತ್ತು ನೋಡಿ, ಆ ತುಪ್ಪನ ನಾನು ಇಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ನೀಟಾಗಿ ಅದನ್ನು ಬೇಯೋದಕ್ಕೆ ಬಿಡಬೇಕು. ಹಾಗೇನೆ ಕೈ ಆಡಿಸ್ತಾನೆ ಇರಬೇಕು, ನಾವು ಬಿಡಲೇಬಾರ್ದು, ಅದು ತಳ ಹತ್ಬಿಡೋ ಚಾನ್ಸಸ್ ಇರುತ್ತೆ. ನೋಡಿ, ತಳ ಬಿಟ್ಕೊಂಡು ಬರ್ತಿದೆಯಲ್ಲ, ಈ ಥರ ಆಗಬೇಕು. ಈ ಥರ ಆದರೆ ಸೂಪರ್ ಸಾಫ್ಟಾಗಿ ನಿಮಗೆ ರವೆ ಉಂಡೆ ರೆಡಿ ಆಗಿಬಿಡುತ್ತೆ. ಮತ್ತು ದ್ರಾಕ್ಷಿ ಗೋಡಂಬಿನ ನೀವು ಇವಾಗ ಬೇಕಾದರೂ ಹಾಕೋಬೋದು. ಒಂದೊಂದೇ ಉಂಡೆಗೂ ಸಪ್ರೇಟ್ ಸಪ್ರೇಟಾಗಿ ದ್ರಾಕ್ಷಿ ಸಿಗಬೇಕು ಅಂತ ಅಂದರೆ ನೀವು ಸಪ್ರೇಟಾಗಿ ಎತ್ತಿಟ್ಕೊಂಡು ಉಂಡೆ ಕಟ್ಟೋ ಟೈಮಲ್ಲಿ ಬೇಕಾದರೂ ಹಾಕೋಬೋದು. ನಾನು ಇವಾಗಲೇ ಹಾಕೋತಾ ಇದ್ದೀನಿ, ಎರಡಕ್ಕೂ ಅಂದರೆ ಎಲ್ಲ ಉಂಡೆಗೂ ಬರುತ್ತದು. ಅದರಿಂದ ನಾನು ಇವಾಗಲೇ ಹಾಕ್ಕೊಂಡು ನೀಟಾಗಿ ಒಂದು ಮಿಕ್ಸ್ ಕೊಟ್ಕೋತಾ ಇದ್ದೀನಿ. ಚೆನ್ನಾಗಾಗುತ್ತೆ, ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ಈ ತಿಂಡಿ ಮಕ್ಕಳಿಗೆ ಮತ್ತು ಹಬ್ಬಗಳಿಗೆ ಎಲ್ಲದಕ್ಕೂ ಸೂಟಬಲ್ ಆಗುವಂಥ ತಿಂಡಿ. ಮತ್ತು ಇದು ಎಷ್ಟು ಬೇಗ ಇದಾಗುತ್ತೆ ಅಂತ ಅಂದರೆ ಹಾಫ್ ಆನ್ ಅವರಲ್ಲೆಲ್ಲ ನಿಮಗೆ ತಿಂಡಿ ರೆಡಿನೇ ಆಗಿಬಿಡುತ್ತೆ.
ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಾದ್ಮೇಲೆ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿ ಒಂದು 5 ನಿಮಿಷ ಇಲ್ಲ 10 ನಿಮಿಷ ಹಾಗೇ ಲಿಡ್ನ ಕ್ಲೋಸ್ ಮಾಡಿ ಮುಚ್ಚಿಟ್ಟು ಎತ್ತಿಟ್ರೆ ತುಂಬ ಚೆನ್ನಾಗಿ ಸಾಫ್ಟಾಗಿ ನಿಮಗೆ ಅದು ರೆಡಿ ಆಗಿಬಿಡುತ್ತೆ. ಆವಾಗ ಉಂಡೆ ಕಟ್ಕೊಳ್ಳೋದಕ್ಕೆ ಈಸಿಯಾಗಿ ಬರುತ್ತೆ. ನಾನು ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಉಂಡೆ ಕಟ್ಕೊಳ್ಳೋದಕ್ಕೆ ಈಸಿ ಆಗಿಬಿಡುತ್ತೆ. ಸ್ವಲ್ಪ ಬಿಸಿನೇ ಇರುತ್ತೆ, ಬಿಸಿ ಇದ್ದಾಗಲೇ ಕಟ್ಕೊಂಬಿಡಿ. ಏನಂತಂದರೆ ಆರೋದ್ಮೇಲೆ ಅಷ್ಟು ಇದಾಗಿ ಬರೋದಿಲ್ಲ. ಬಿಸಿ ಇದ್ದಾಗಲೇ ಸ್ವಲ್ಪ ಕೈ ಸುಡುತ್ತೆ ಅಂತ ಅನ್ಕೋಬೋದು, ಬಟ್ ಆದರೆ ಬಿಸಿಲೇ ನೀವು ಕಟ್ಕೊಂಬಿಟ್ರೆ ಅದು ತುಂಬ ಚೆನ್ನಾಗಿ ಶೇಪ್ ಕೊಟ್ಕೋಬೋದು ನಾವು. ನೋಡಿ, ನಾನು ಆವಾಗಲೇ ಹಾಕ್ಕೊಂಡಿದ್ದೆ ಅಲ್ವಾ ದ್ರಾಕ್ಷಿ ಗೋಡಂಬಿನೇ, ಎಲ್ಲದಕ್ಕೂ ದ್ರಾಕ್ಷಿ ಗೋಡಂಬಿ ಎಲ್ಲ ಸಿಗ್ತಿದೆ, ಎಲ್ಲದರಲ್ಲೂ ಮಿಕ್ಸ್ ಆಗಿರುತ್ತೆ, ಎಲ್ಲದಕ್ಕೂ ಸಿಗುತ್ತೆ. ಅದರಿಂದ ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಹೀಗೆ ಹೇಗಿದ್ರು ಯುಗಾದಿ ಹಬ್ಬ ಬರ್ತಿದೆಯಲ್ವ, ಅದಕ್ಕೆ ತಿಂಡಿಗಳನ್ನೆಲ್ಲ ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ. ನಾನು ಯುಗಾದಿ ಹಬ್ಬ ಒಂದಿನ ಎರಡು ದಿನಕ್ಕೆ ಮುಂಚೆಯೇ ಎಲ್ಲ ತಿಂಡಿಗಳನ್ನು ಮಾಡ್ಕೊಂಬಿಡ್ತೀನಿ. ಹಬ್ಬಗಳೇ ಅಲ್ವಾ ನಾವು ತಿಂಡಿ ಮಾಡೋದಕ್ಕೆಲ್ಲ ಇದಾಗೋದು, ಎನರ್ಜಿ ಬರೋದು ಹಬ್ಬಗಳಿಗೆ ಅಂತ ಅಂದ ತಕ್ಷಣ ತಿಂಡಿಗಳೆಲ್ಲ ಸ್ಟಾರ್ಟ್ ಮಾಡ್ಕೊಂಬಿಡ್ತೀವಿ ಅಲ್ವಾ. ಈ ತಿಂಡಿ ಮಾಡಿರೋದು ನನ್ನ ಪ್ರೀತಿಯ ಮುದ್ದು ಮಗನಿಗೋಸ್ಕರ. ತುಂಬ ಅಂದರೆ ತುಂಬ. ಇದನ್ನು ನೀವು ಡಾಲ್ಡ ತುಪ್ಪ ಹಾಕಿ ಕೂಡ ಮಾಡ್ಬೋದು, ಬಟ್ ಡಾಲ್ಡ ತುಪ್ಪ ಹಾಕಿ ಮಾಡಿದ್ರೆ ಆರೋಗ್ಯಕ್ಕೂ ಸ್ವಲ್ಪ ಎಫೆಕ್ಟ್ ಆಗುತ್ತೆ ಅಂತ ಹೇಳಿಬಿಟ್ಟು ತುಪ್ಪನೇ ಹಾಕ್ಕೊಂಡು ಮಾಡಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.